ನೀವು ಗವರ್ನರ್ ಸ್ಪೀಚ್ ಪೂರ್ತಿ my government, my government, ನನ್ನ ಸರ್ಕಾರ ಅಂತ ಓದಿಸ್ತಾ ಹೋಗ್ತೀರಾ. ಒಂದು ಅಂದಾಜು ಪ್ರಕಾರ 75 ಸಲ ಹೇಳ್ಸಿದ್ದಾರೆ ನನ್ನ ಸರ್ಕಾರ ಅಂತ, ಒಂದು ಅಂದಾಜು. ಅದ್ರ ಬದಲು ಮೈ ರೂಲಿಂಗ್ ಪಾರ್ಟಿ ಅಂತ ಹೇಳ್ಸಿದ್ರೆ ಪ್ರಾಯಶಃ ಚೆನ್ನಾಗಿರ್ತಾ ಇತ್ತು. Ruling party is completely different from government. As a ruling party chief, as a leader of the Congress legislature party, ಅವ್ರು ಬೇಕಾದ್ ಮಾತಾಡ್ಲಿ, not the governor. Governor ಒಂದು ನಿಮಿಷ ಬರೀತು ಸರ್, ಇನ್ನೂ ತುಂಬಾ ದಿವಸ ಬೇಕು ನೀವು ಅವೆಲ್ಲ ಮಾತಾಡಕ್ಕೆ.
ಮಾತಾಡಬೇಡಿ ಸುರೇಶ್, ಸುರೇಶ್ ಅವರೇ ಮಾತಾಡ್ತಾರೆ.
It takes time. ಕೂತ್ಕೊಳ್ಳಿ.
ಆಯ್ತು, ಮಾತಾಡ್ತಾರೆ.
ಫಸ್ಟ್ ನಗರಾಭಿವೃದ್ಧಿ ನೋಡ್ಕೊಳ್ಳಿ, ಫಸ್ಟ್ ನಗರಾಭಿವೃದ್ಧಿ ನೋಡ್ಕೊಳ್ಳಿ.
ಆಯ್ತಾ, ಗೊತ್ತಿದಲ್ಲ ಸುರೇಶ್ ಅವರೇ ಮಾತಾಡ್ತಾರೆ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. Please, please sit down, please sit down.
Suresh ಅವರೇ
ನಾನು ಹೇಳ್ತೀನಿ. ಹಾ, ಅದಕ್ಕೆ ಅದು ಮುಂದೆ ಬರ್ತೀನಿ. ಯಾಕೆ ಆತರ? ಅಲ್ಲಲ್ಲ, 7 ತಿಂಗಳು ಹುಟ್ಟಿದವರೆಲ್ಲ ಹಿಂಗೇನೆ, 9 ತಿಂಗಳು ಹುಟ್ಟಿದ್ರೆ ಸರಿ ಹೋಗುತ್ತೆ.
ಆಯ್ತು
ಸುಮ್ಮನೆ ಬಡ್ಜೆಟ್ ಭಾಷಣದಲ್ಲಿ, ಬಡ್ಜೆಟ್ ಭಾಷಣ ಅವ್ರದ್ದು ಅಲ್ಲ ಅಧ್ಯಕ್ಷ,
ಆಯ್ತು, ಈಗ ಚರ್ಚೆ ನೋಡಿ. I'm telling you, ಆಯ್ತು, ಈ ರೀತಿ ಮಾತಾಡಲು ಆಗುದಿಲ್ಲ ಇದು.
ಅಲ್ಲ, ಸರ್ಟಿಫಿಕೇಟ್.
ಸುರೇಶ್ ಅವರೇ, ತಾವು Suresh Kumar ಅವರೇ, ತಾವು ಹಿರಿಯ ಸದಸ್ಯರು, ನೀವು ಯಾಕೆ ಹೇಳ್ತೀರಿ?
ಇಲ್ಲ. ಸದಾ
ಅದನ್ನು ಅದನ್ನು ಕರೆದು
ಅವ್ರ ತಾಯಿ
ಈ ಮಾತನ್ನು
ತೆಗೀರಿ. ಅಲ್ಲ, ಸರಿ ಅದಲ್ಲ, 7 ತಿಂಗಳು
ಇಲ್ಲ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ಅದು ಗಾದೆ ಅದು.
ಆಯ್ತು,
ಈ ಭಾಷೆ
ಆಯ್ತು,
ಇಲ್ಲ, ಈಗ ಇದು ಹೇಳೋದ್ ಕರೆಕ್ಟ್ ಸರ್?
ಹೇಳಿಕೆಗಳು ಅಂತೇಳಿ.
ಅದನ್ನು ಕಡ್ದು ತೆಗೀರಿ ಅದನ್ನು.
ಇಲ್ಲ ಇಲ್ಲ, ಈಗ ಅಲ್ಲ, 7 ತಿಂಗಳು ಹುಟ್ಟಿದ್ರೆ ಯಾಕೆ ಹೇಳ್ತಾರೆ?
ನಮ್ಮೂರಿನಲ್ಲಿ ನಮ್ಮ
ಮಾತಾಡ್ಬೇಕು.
ಸಚಿವರುಗಳು ಸ್ವಲ್ಪ ಕಂಟ್ರೋಲ್ ಮಾಡಿ ಅಂತ ಹೇಳಿದ್ವಿ.
ಅಲ್ಲ, ಸರಿಯಾಗಿ ಮಾತಾಡಿದ ಮಾತು ಸರಿ, ಯಾರು ಸರಿಯಾ?
ಏನ್ ಸರಿ, ಏನ್ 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 ಮಾತಾಡ್ಲಿಕ್ಕಿದೆ?
ಅದು ಕರೆಕ್ಟ್. ಅದು ನೀವ್
ಇಲ್ಲ, ನೀವು ಅದಾಮೇಲಿನ ಚರ್ಚೆ, ಮಿನಿಸ್ಟರ್ಗಳ.
ನೀವ್ ಹೇಳಿ ಈಗ, ನೀವ್ ಹೇಳಿ ಸರಿಯಾ?
ಈ ಅವಸರ ಹುಟ್ಟಿದವರಿಗೆ
ನೀವು ಸುಮ್ಮನೆ ಅವ್ರಿಗೆ ಹೇಳೋದು.
ಸಭಾಧ್ಯಕ್ಷರೇ, ನಮ್ಮ
ಆಯ್ತು, ಒಂದ್ ಸೆಕೆಂಡ್,
ಅವಸರ ಅವಸರ ಮಾಡುವಂತೆಲ್ಲ
ಸುರೇಶ್ ಅಣ್ಣ ಗೌರವ ಮಾಡಿದ್ದಾರೆ.
ಯಾವ್ದು ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ನಮ್ಮೂರಿನಲ್ಲಿ ಗಾದೆ ಹೇಳುವ ಮಾತದು. ಫಸ್ಟ್
ಇಲ್ಲ ಇಲ್ಲ, ಅಧ್ಯಕ್ಷರೇ, this is not acceptable.
ಆಯ್ತು ಸ್ವಾಮಿ, ಯಾರು 7 ತಿಂಗಳು ಹುಟ್ಟಿಲ್ಲ, ಎಲ್ಲ 9 ತಿಂಗಳು ಹುಟ್ಟಿಲ್ಲ. ಆಯ್ತು ಬಿಡಿ, ಸುಮ್ಮನೆ
ಇಲ್ಲ ಇಲ್ಲ ಅಧ್ಯಕ್ಷರೇ, that is not the
ಹಾಗಲ್ಲ, it's not correct.
ಸುಮ್ಮನೆ ಯಾಕೆ?
thing.
You are a senior member, senior member. ಆ ರೀತಿ ಹೇಳಿ ಸರಿಯಲ್ಲ ಅದನ್ನು.
ಇವರೇ ಕಾನೂನು ಇಲ್ಲ
ಅದನ್ನು ಅದ ಕಡ್ದ ಹಿಂದೆ ತೆಗೀರಿ ಅದನ್ನು.
ಅಧ್ಯಕ್ಷರೇ, 7 ತಿಂಗಳು ಹುಟ್ಟಿದೆ ಯಾಕೆ ಹೇಳ್ಬೇಕ್ರಿ ನೀವು? ಇದು ಸರಿಯಲ್ಲ.
ಅಷ್ಟೇ.
ಇಲ್ಲ,
ಇಲ್ಲ,
ಇದು ಈಗ
ಯಾಕೆ ನೀವು ಮಾತಾಡ್ತೀರಿ?
ಈ ಸದನದಲ್ಲಿ ಏನ್ ನಡೀತಾ ಇದೆ ಅಧ್ಯಕ್ಷರೇ ಬಿಜೆಪಿ ಅವ್ರದ್ದು?
ಆಯ್ತು, ಅದನ್ನ ನೀವು ಒಪ್ತೀರಿ. ಆಯ್ತು, ಕೂತ್ಕೊ. ಈಗ ಒಂದ್ಸರಿ ಯಾರು ಒಬ್ರು ಮಾತಾಡಿ.
ಇಲ್ಲ ಅಧ್ಯಕ್ಷ, ಅದು ವಾಪಸ್ ಅವರು ಕ್ಷಮೆ ಯಾಚಿಸ್ಬೇಕು ಅವರು.
ಒಂದ್ ಸೆಕೆಂಡ್. ಆಯ್ತು, ಯಾಕೆ ಮಾತಾಡ್ತೀರಿ? ಒಬ್ರು ಮಾತಾಡಿ ಸುರೇಶ್ ಅವರೇ.
9
ಇಲ್ಲ.
ಆಯ್ತು, ನೀವು ಮಾತಾಡಿ. ಯಾರು ಒಬ್ರು ಮಾತಾಡಿ.
ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ ಸರ್.
ಯಾರು ಒಬ್ರು ಮಾತಾಡಿ.
ಇಲ್ಲ.
ಯಾರ್ದು ಒಬ್ರು ಮಾತಾಡಿ ಇವ್ರೆ. ನೀವು ಮೂರ್ ಮೂರು ಜನ ಮಾತಾಡ್ತೀರಾ.
ಅನ್ಪಾರ್ಲಿಮೆಂಟ್ರಿ ಅಲ್ಲ ಅದು, ಅನ್ಪಾರ್ಲಿಮೆಂಟ್ರಿ ಅಲ್ಲ, ಅನ್ಪಾರ್ಲಿಮೆಂಟ್ರಿ ಅಲ್ಲ ರೀ.
ಅಲ್ಲ, ಒಂದ್ ಸೆಕೆಂಡ್,
ಏ
ಒಂದ್ ಸೆಕೆಂಡ್.
ಅಧ್ಯಕ್ಷರೇ,
ಯಾರ್ದು ಒಬ್ರು ಮಾತಾಡಿ ಇವ್ರೆ.
ಅನ್ಪಾರ್ಲಿಮೆಂಟ್ರಿ ಅಲ್ಲ ಅದು.
ಒಂದ್ ಸೆಕೆಂಡ್.
ಅವಸರ ಅವಸರ ಪರವಾಗಿ ಮಾಡ್ತಾರೆ.
ಜಯನಂದ್ರ ನೀವು ಕೂತ್ಕೊಳ್ಳಿ ಈಗ. ಒಂದ್ ಸೆಕೆಂಡ್.
ನೀವು ಕೂತ್ಕೊಳ್ಳಿ.
ಅವ್ರಿಗೆ ಹೇಳುವಂತ ಸಾಮಾನ್ಯ ಪದ ಅದು.
ಇಲ್ಲ, ಈಗ ಸುರೇಶ್ ಮಾತಾಡ್ಲಿ.
ಇದನ್ನ ಡಿಫೆಂಡ್ ಮಾಡ್ತಾ ಇದಾರಲ್ಲ,
ಹೌದು ಹೌದು,
ಆಯ್ತು, ಸುರೇಶ್ ಮಾತಾಡಿ.
ಇದನ್ನ ಸ್ವಲ್ಪ ನಾಚಿಕೆ ಇದೆಯಾ?
ಕೊಡಕಲ್ಲ
ಸುರೇಶ್ಗೆ ಮಾತಾಡ್ಲಿಕ್ಕೆ ಅವಕಾಶ
ಇದನ್ನು
ಏನು
ಕೊಡಿ.
ಡಿಫೆಂಡ್ ಮಾಡ್ತಾರ ಯಾರನ್ನ?
ಅಪರಾಧ ಮಾಡ್ತೀರಲ್ರಿ?
ಪ್ರಿಯಾಂಕ್, ಸುರೇಶ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಸೀನಿಯರ್ ಇದ್ದೀರಾ, ಇದು ಡಿಫೆಂಡ್ ಮಾಡ್ತಾ ಇದ್ದೀರಾ, ಡಿಫೆಂಡ್ ಮಾಡ್ತಾ ಇದ್ದೀರಾ
ಇದು ಅಪರಾಧನ?
ನೀವು ಮಾತಾಡಿ.
ಛೇ ಛೇ ಛೇ,
ಸೊ ಇವ್ರು ಕೂತ್ಕೊಳ್ಳಿಕ್ಕೆ ನೀವು ಮಾತಾಡಿ.
ಸರ್, ನನಗಂತಿರೋದು
ಏನ್ರಿ?
ಸುರೇಶ್ ಮಾತಾಡಿ, ಇವ್ರು ಕೂತ್ಕೊಳ್ಳಿ.
You are defending this. ಇಲ್ಲ ಅಧ್ಯಕ್ಷರೇ,
ನನಗಂತಿರೋದು I don't
ಅವ್ರು ಮಾತಾಡ್ಲಿ, let him talk.
ಅದನ್ನ ಡಿಫೆಂಡ್ ಮಾಡ್ತಾ ಇದ್ದೀರಾ ನೀವು.
apologise ಅಂತ ಕುತ್ಕೊಳ್ಳಲ್ಲ ಸರ್ ನಾನು.
ಅವ್ರು ಮಾತಾಡಿ, ಒಂದ್ ಸೆಕೆಂಡ್. ರವಿ ಅವ್ರು ಕೂತ್ಕೊಳ್ಳಿ.
Let him
ನಾಚಿಕೆ ಮಾನ ಮರ್ಯಾದೆ ಇದೆ ಅಂದ್ರೆ ಅದು
ಒಂದ್ Second,
apologise.
parliamentary word ಹಾಗಾದ್ರೆ.
ಒಂದ್ ಸೆಕೆಂಡ್, ಅವ್ರು ಮಾತಾಡ್ಲಿ. ನೀವ್ ಯಾಕೆ ನಿಂತೀರಿ? ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಏನು ಎಷ್ಟು 7 ತಿಂಗಳು ಬಿಟ್ಟಂದ್ರೆ ಏನ್ರಿ ಅರ್ಥ?
ಸುರೇಶ್, ಒಂದ್ ನೀವು ಮಾತಾ ಇವ್ರು ಆಯ್ತು, ಈಗ ತಾವು ಮಾತಾಡಿ.
7 ತಿಂಗಳು ಬಿಟ್ಟೈತೆ ಅಂದ್ರೆ ಏನರ್ಥ ಸರ್?
ಒಂದ್ ಸೆಕೆಂಡ್.
ನಾನೇನು ಹೇಳ್ದೆ ಸರ್?
Sir, it's not correct.
ಅವರು CLP leader ಜೊತೆ ನಮ್ಮ CM ಅಂತ ಹೇಳಿದೆ.
ಈ ಶಬ್ದದಲ್ಲಿ ಇಲ್ಲಿ ಬರೋದು ಸರಿಯಲ್ಲ. ಒಂದ್ ಸೆಕೆಂಡ್.
ಏನರ್ಥ ಏನು ಸರ್? ಇದು ನಾನು ಒಪ್ಪಲ್ಲ ಸರ್.
ಮಾನ್ಯ ಕಾನೂನು ಸಚಿವರು
I won't set.
ಅಲ್ಲ, ಆಯ್ತು, ಈಗ ಒಂದ್ ಸೆಕೆಂಡ್.
ಇಲ್ಲ ಸರ್, ನಾನು ಒಪ್ಪಲ್ಲ ಸರ್.
ಈಗ ನೀವು ಹೇಳಿದಲ್ಲ, ಅವ್ರಿಗೆ ಬೇಸರ ಆಗಿದೆ.
ನಾನು ಒಪ್ಪಲ್ಲ.
ಗಾದೆ ಮಾತು ಸರ್, ಅದು ಗಾದೆ ಮಾತದು.
ನೀವ್ ಎಷ್ಟು ತಿಂಗಳು ಹುಟ್ಟಿದ್ದ ಅಂತ ಹೇಳಕ್ ಫಸ್ಟ್.
ಕರೆಕ್ಟ್,
ಯಾರು
ನೀವು
ನಾಚಿಕೆ ಮಾನ ಮರ್ಯಾದೆ
ಅವ್ರ
ಪಾರ್ಲಿಮೆಂಟ್ರಿ ಪದನ ಹಾಗಾದ್ರೆ. ನಾಚಿಕೆ ಮಾನ ಮರ್ಯಾದೆ ಅಂತೀರ, ಅದು ಪಾರ್ಲಿಮೆಂಟ್ರಿ ಪದನ ಹಾಗಾದ್ರೆ.
ಅವ್ರ
ಅವ ಬೆಂಕಿ ಹಚ್ಚಿದಾರೆ ಅಂತ ಹೇಳಿದ್ರು.
ಕರೆಕ್ಟ್ ಅಲ್ಲ.
ಈ ಮಾನ ಮರ್ಯಾದೆ ಅವ್ರಿಗಿಲ್ವಾ?
ಏನ್ ಓವರ್ ಆಯ್ತಿದ್ದು? ನಾವೇನೋ ಸೀನಿಯರ್ ಅಂತ, ನಾವು ಬಹಳ ರೆಸ್ಪೆಕ್ಟ್ ಕೊಡೋ ಸೀನಿಯರ್ ಅಂತ ಈ ತರ ದುರುಪಯೋಗ ಮಾಡ್ಕೊಂಬೇಡಿ,
ನೋ, ಅದಕ್ಕೂ ಇದಕ್ಕೂ ಡಿಫ್ರೆಂಟ್ ಇದೆ ಅಧ್ಯಕ್ಷರೇ. 7 ತಿಂಗಳು
ಅಧ್ಯಕ್ಷರೇ,
ಈ ತರ ದುರುಪಯೋಗ
ಹುಟ್ಟಿದಂದ್ರೆ
ಅವರು ಬೆಂಕಿ
ಮಾಡ್ಕೊಂಬೇಡಿ.
ಏನು ಹಿರಿಯ ಸದಸ್ಯರು ಅವರು.
ನೀವು ನೋಡಿ, if it is unparliamentary,
Don't misuse.
ಬೆಂಕಿ ನಿಮ್ಗೆ ಬೇಜಾರಾಗಿಲ್ಲ?
ಏನ್ ಜಾತಿ ಇದು?
ಏ, ಅವ್ರು
ಏನು ನೀನ್ ಎಷ್ಟು ತಿಂಗಳು ಹುಟ್ಟಿದ್ಯಾ?
ಅಧ್ಯಕ್ಷ, ಅಧ್ಯಕ್ಷ, ಹಲೋ, ನೀವು ಹೆಲ್ತ್ ಮಿನಿಸ್ಟರ್ ಆಗಿದ್ದವರು 7 ತಿಂಗಳಲ್ಲಿ ಯಾರು ಹುಟ್ಟೋದೇ ಇಲ್ವಾ?
ನೀನ್ ಎಷ್ಟು ತಿಂಗಳು ಹುಟ್ಟಿದ್ಯಾ?
ಆಯ್ತು, ಆಯ್ತಪ್ಪ.
ಏನದ
ನಿಂಗೆ
ನೋಡಿ, ನೀವು ಸುಮ್ಮನೆ ಡಿಫೆಂಡ್ ಮಾಡ್ಲಿಕ್ಕೆ ಹೋಗ್ಬೇಡಿ.
ಯಾಕೆ ಹೇಳ್ಬೇಕು ಅದು ಹೇಳಂಗಿಲ್ಲ.
ಏನೆಲ್ಲ ಮಾತಲ್ಲಿ ಆಗ್ತದ?
7 ತಿಂಗಳು ಹುಟ್ಟಿದ್ರೆ ಏನು ಏನರ್ಥ?
ಪ್ರೀ ಮ್ಯಾಚೂರ್ ಬೇಬಿ ಆಗ್ತದೆ, ಆಗಲ್ಲ ಅಂತ ಏನಿಲ್ಲ.
ಅದು ಹೇಳಂಗಿಲ್ಲ. ಸ್ವಲ್ಪ ಮನ ಮರ್ಯಾದೆ ಆಯ್ತಾ?
ಸರ್, ಪ್ರೀ ಮ್ಯಾಚೂರ್ ಬೇಬಿ ಆಗುತ್ತಲ್ಲ.
ಸರ್, ನಿಮ್ಮಿಂದ ನಾವು ರೆಸ್ಪೆಕ್ಟ್ ಮಾಡಲಿಲ್ಲ.
7 ತಿಂಗಳು ಹುಟ್ಟಿದವರಿಗೆಲ್ಲ ಅವಕಾಶಗಳಿಲ್ವಾ ಸಮಾಜದಲ್ಲಿ?
ನಿಮ್ಮಿಂದ
ಆಯ್ತಪ್ಪ, ಕೂತ್ಕೊಳ್ಳಿ ಈಗ.
ಮುಗಿಸ್ರಿ, ನೀವು ಮುಗಿಸ್ರಿ ಮತ್ತೆ ಬೇಗ.
ನಿಮ್ಮಿಂದ ನಾವು ರೆಸ್ಪೆಕ್ಟ್ ಮಾಡಲಿಲ್ಲ. ಈಗ
ಆಯ್ತು, ನೀವ್
ಇಲ್ಲ ಮಾನ್ಯ ಸಭಾಧ್ಯಕ್ಷರೇ,
ನೀವು ಈ ತರ ಮಾತಾಡ್ಬಾರ್ದು
ಒಂದ್ ಸೆಕೆಂಡ್,
ಅವ್ರ ನಾನು 7 ತಿಂಗಳು 9 ತಿಂಗಳು ವಾಪಸ್ ತಗೊಂಡು
ಅವ್ರ ಆಯ್ತು, ಒಂದ್ ಸೆಕೆಂಡ್.
ಸರ್. ಕ್ಷಮೆ ಕೇಳೋ ತನಕ ಕುತ್ಕೊಳ್ಳಲ್ಲ ಸರ್ ನಾನು.
ಅಧ್ಯಕ್ಷರೇ, ಈ ಮಾತಿನಾಟ
You should ask apologise
ಏನ್ರಿ Priyank,
ಇಲ್ಲ. ಒಂದ್ ನಿಮಿಷ
sir. ಒಪ್ಪಲ್ಲ ಸರ್, ಒಪ್ಪಲ್ಲ ಸರ್.
ರೇ ಪ್ರಿಯಾಂಕ್, ನಿಮ್ಗೂ ಕೂಡ
ಒಂದ್ ನಿಮಿಷ.
ನಿಮ್ಮ ಸೀನಿಯಾರಿಟಿ ಕರೆಕ್ಟ್ ಅಲ್ಲ ಸರ್.
ಕ್ಷಮೆ ಕೇಳ್ಬೇಕು ಅವರು, ಕ್ಷಮೆ ಕೇಳ್ಬೇಕು.
ನಿಮ್ಮ ಸೀನಿಯಾರಿಟಿ ಕರೆಕ್ಟ್ ಅಲ್ಲ.
Suresh Kumar 11 ತಿಂಗಳು
ನಿಮ್ಗೂ ಕೂಡ ಅದು ಅರ್ಥ ಆಗದೆ ಇದ್ರೆ ಗಾದೆ ಮಾತು.
ಜಸ್ಟ್ ಅಪಾಲಜೈಸ್ ಎಲ್ಲ
ರೇ, ನಿಮ್ಗೂ ಗಾದೆ ಮಾತು ಅರ್ಥ ಆಗದೆ ಇದ್ರೆ,
Mind your language, mind your language,
ಅಧ್ಯಕ್ಷರೇ, ಈ ಮಾತಿನಾಟ
ನಿಮ್ಗೂ ಗಾದೆ ಮಾತು
mind your language.
ಯಾಕೆ?
ಅರ್ಥ ಆಗದೆ ಇದ್ರೆ
ಎಲ್ಲ ಕೂತ್ಕೊಳ್ಳಪ್ಪ, ಅಲ್ಲಿ ಕೂತ್ಕೊಳ್ಳಿ.
ಯಾಕೆ ಮಾತಿನಾಟ ಯಾಕೆ ಬೇಕು?
ಅವ್ರ ಮನೆ ಹೇಳಿ ಯಾಕೆ ಎದ್ದು ನಿಂತಿದ್ದೀರಿ?
ಇದು ಸಭೆ ಯಾಕೆ
ನಿಮ್ಗೆ ನಿಮ್ ತಂದೆ ತಾಯಿ
ಅವ್ರು ನಿಧಾನಕ್ಕೆ
ಬಿಡ್ಲಿ, ಮುಗೀತಲ್ವಾ?
ಎಷ್ಟು ಗೌರವ ನಂಗೂ ಅಷ್ಟೇನೆ.
ಮಾತಾಡ್ತಾರೆ. ಅವ್ರು ಏನ್ ಮಾತಾಡ್ತಾರೆ?
Mind your language,
ನೀವು
ಹೌದು, ಅವಸರ ಮಾಡಬೇಡಿ ಅಂತ.
mind your language.
ಈಗ ವ್ಯಕ್ತಿಗತವಾಗಿ ಟೀಕೆ ಮಾಡಿದರೆ
ಅದು
ಆಯ್ತು, ಮಾತಾಡಿ.
ಅದು ಬಿಡಿ, ಅಪಾಲಜಿ ಕೇಳಿದ್ರೆ ಆಯ್ತಲ್ಲ.
ಏನ್ 7 ತಿಂಗಳು ಏನರ್ಥ? What is the definition?
okay,
ಅಶೋಕಣ್ಣ, last time ತಾವೇ apology ಕೇಳಿದ್ರಿ.
What is the definition?
ಮನೋವಾದಿಗಳು,
ಇಲ್ಲ, ಈಗ ಲಾಸ್ಟ್ ಟೈಮ್ ಅಶ್ವಥ್ ನಾರಾಯಣ ಅವರು ಫೈಲ್ಸ್ ಬಂದಿದೆ ಅಂದಾಗ ತಾವೇ ಅಪಾಲಜೈಸ್ ಮಾಡಿದ್ರಿ, ಅವ್ರು
ಮನೋವಾದಿಗಳು,
ಗಾದೆ ಮಾತು ಹೇಳಿದಷ್ಟೇ ಅಲ್ವಾ, ಅದನ್ನು ಅಷ್ಟು
ಅಪಾಲಜೈಸ್ ಮಾಡಿದ್ರು.
Files ಬಂತು ಅನ್ನೋದು
ಗಂಭೀರ ಮಾಡ್ತೀರಾ?
ಏನ್ ಸದನದಲ್ಲಿ ಟೀಕೆ ಇದೆ ಇದು.
7 ತಿಂಗಳು ಹುಟ್ಟಿದ್ರೆ ಅನ್ನೋದು ಏನ್ ವೈಯಕ್ತಿಕವಾಗಿ ಮಾತಾಡ್ಬೋದಾ?
ಖರ್ಗೆ, ಪ್ರಿಯಾಂಕಾ,
ಬಿಗೆ ಸೀನಿಯರ್ ಸರ್, ನೀವು ಸೀನಿಯರ್ ಸೀನಿಯರ್
ಇದು Suresh Kumar ಮನಸ್ಥಿತಿಗಿಂತ ಅವ್ರ ಜಾತಿ ಮನಸ್ಥಿತಿ,
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದ್ ನಿಮಿಷ ಕೂತ್ಕೋ.
ಇಲ್ಲ, ಯಾವುದೇ ಕಾರಣಕ್ಕೂ ಅವರು ಮಾತಾಡಬಾರ್ದು. ಸಭೆ
ಅಧ್ಯಕ್ಷರೇ,
ನಿಮ್ಮ ಜಾತಿಯ ಮನಸ್ಥಿತಿ
ಕೇಳಬಾರ್ದು. ಈ ಮಾತನ್ನು ವಾಪಸ್ ತಗೋಬೇಕು.
ಅಧ್ಯಕ್ಷರೇ, ಈಗ ಅವರು Suresh Kumar ಅವರು ಮಾತಾಡ್ಬೇಕಾದ್ರೆ Suresh Kumar ಅವರು
ದಯವಿಟ್ಟು ವಿರೋಧ ಪಕ್ಷ ನಾಯಕರು ಕೂಡ ತಾವು ಮಾತಾಡಬಾರ್ದು. ಅವ್ರ ಸಭೆ ಕೇಳೋವರೆಗೂ ನೀವು ಮಾತಾಡಬಾರ್ದು.
ಅಧ್ಯಕ್ಷರೇ,
ಆಯ್ತು, ಒಂದ್ಸೆ ಮುಖ್ಯಮಂತ್ರಿ ಮಾತಾಡ್ತಾರೆ.
ದಬ್ಬಾಳಿಕೆ ನಡೆಯಲ್ಲ Suresh Kumar ಅವರೇ.
One second, one second. Basa Turyal, Ganesh, Anand. ಇಲ್ಲಿ ಮುಖ್ಯಮಂತ್ರಿ ಎದ್ದು ನಿಂತಿದ್ದಾರೆ.
Suresh Kumar ಅವರು
ನಿಮ್ಗೆ ಏನಾಗಿದೆ ಎಲ್ಲರಿಗೆ? ನಿಮ್ಗೆ ಕೂತ್ಕೊಳ್ಳಿ.
ಅವರ ಮನಸ್ಥಿತಿ ತೋರಿಸ್ತಾ ಇದೆ ಆ ಮಾತುಗಳು.
ಆಯ್ತು.
ಮಾನ್ಯ Suresh Kumar ಅವರು ಹಿರಿಯ ಸದಸ್ಯರು, ಅವರು ಮಾತನಾಡೋಕ್ಕೆ ನಮ್ದೇನು ತಕರಾರಿಲ್ಲ. ಮಾತನಾಡಲಿ, ಸಂವಿಧಾನ ಓದಿ ಹೇಳಲಿ, ಅದ್ರ ಬಗ್ಗೆ ತಕರಾರಿಲ್ಲ. ಬಟ್ ಅದು Byrathi Suresh ಅವರಿಗೆ ಹೇಳಿದಂಥ ಮಾತುಗಳಿದೆಯಲ್ಲ, ನೀವು 9 ತಿಂಗಳಿಗೆ ಹುಟ್ಟಿದ್ದೀರಿ, 7 ತಿಂಗಳಿಗೆ ಹುಟ್ಟಿದ್ದೀರಿ, ಅದು
ಆಯ್ತು.
ಎಲ್ಲ ಎಲ್ಲ 7 ತಿಂಗಳಿಗೆ ಹುಟ್ಟಿರೋದು ಅನ್ನೋದು ಇದೆಯಲ್ಲ.
ಅರಗ ಜ್ಞಾನೇಂದ್ರ ಅವರೇ, ಎಂತ ಕೆಲಸ ಸುಮ್ಮನೆ. ಆಯ್ತು,
ಏ ಕೂತ್ಕೊಳ್ಳಿ,
ಟೀಕೆ
ಸುಮ್ಮನೆ ಅವೆಲ್ಲ ಹೇಳ್ತಕ್ಕಂಥದ್ದು ಸರಿ ಇಲ್ಲ. ಅದು ಕಡತಿನ ತೆಗೆದಾಕಿ, ಅದನ್ನು ಕಡತಿನ ತೆಗೆದಾಕಿ ಅವರು ಈಗ ಹೇಳಿದ್ದಾರೆ, ವಾಪಸ್ ತಗೋತೀನಿ ಅಂತ ಹೇಳಿದ್ದಾರೆ, ಸಾಕು, ಅಷ್ಟಕ್ಕೆ ನಿಲ್ಸೋಣ, ಮುಂದೆ ಹೋಗಿ.
ಓಕೆ ಓಕೆ, ಅದನ್ನು ಕರ್ಕೊಂಡು ತೆಗ್ತಾ ಸರ್.
ಮಾನ್ಯ ಸಭಾಧ್ಯಕ್ಷರೇ.